ತುಮಕೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ವಿಳಂಬ. ರಾಷ್ಟ್ರೀಯ ಹೆದ್ದಾರಿ ಪರಿಶೀಲನೆ ಮಾಡಿದ್ದಾರೆ ಕೇಂದ್ರ ಸಚಿವ. ಕೇಂದ್ರ ಸಚಿವ ವಿ ಸೋಮಣ್ಣ ನೇತೃತ್ವದಲ್ಲಿ ಪರಿಶೀಲನೆ. ತುಮಕೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಾಮಗಾರಿ ವಿಳಂಬ, ಅಪಘಾತಗಳಿಗೆ ಆಹ್ವಾನ. ಅಪಘಾತ ಹೆಚ್ಚಳ ಹಿನ್ನೆಲೆ ಕೇಂದ್ರ ಸಚಿವ ವಿ ಸೋಮಣ್ಣ ಪರಿಶೀಲನೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ಸಚಿವ ಎಚ್ಚರಿಕೆ ಕೊಟ್ಟಿದ್ದಾರೆ. ದಿನೇ ದಿನೇ ಹೆಚ್ಚಾಗ್ತಾ ಇರುವ ಅಪಘಾತ ಅಪಘಾತ ತಡೆಗೆ ಕ್ರಮ ಕೈಗೊಳ್ಳಬೇಕು. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ವಿಳಂಬ ಹಿನ್ನೆಲೆ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಸಚಿವ. ಕಾಮಗಾರಿಯನ್ನ ಜರೂರಾಗಿ ಮುಗಿಸುವಂತೆ ಎಚ್ಚರಿಕೆ. ತುಮಕೂರು Nelamangala ರಾಷ್ಟ್ರೀಯ ಹೆದ್ದಾರಿ ಅಷ್ಟಪಥ ರಸ್ತೆ ಪರಿಶೀಲನೆ.
ಬೊಮ್ಮನಹಳ್ಳಿ ಅಂತ ಒಂದು ವಿಲೇಜ್, ನಾಲ್ಕು ಜನಕ್ಕೆ ಪೇಮೆಂಟ್ ಆಗಬೇಕು. ಅವರು ಇನ್ನೊಂದು ವಾರದಲ್ಲಿ ಮಾಡ್ತಾರೆ. ಅದು ಹೊಸದಾಗಿ ಅವ್ರಿಗೆ ರೆಕಾರ್ಡ್ ಎಲ್ಲ ತಂದು ಕೊಡ್ಲಿಕ್ಕೆ ಇತ್ತು ಸರ್. ತಂದು ನಿನ್ನೆ ಇಬ್ರು ತಂದು ಕೊಟ್ಟಿದ್ದಾರೆ.
ಒಂದು ನಿಮಿಷ ತಾಳೀಲಿ.
ಒನ್ ವೀಕಲ್ಲಿ ಮಾಡ್ತಾರೆ ಸರ್.
ಅದು ಸಾಹೇಬ್ರದ್ದು ನೀವು ನಿಮ್ಮ ಜವಾಬ್ದಾರಿ. ನನ್ ನಾಳೆಯಿಂದ ಕೆಲಸ ಶುರು. ಕಾಂಟ್ರಾಕ್ಟರ್ ನೀನೇ ನಾಳೆಯಿಂದ ಶುರು ಮಾಡ್ಬೇಕು ಕೆಲಸ. ಆಯ್ತಂದ್ರೆ ಅಣ್ಣ ಬರ್ಕೊಡ್ರಿ ಅದು ಲಕ್ಷ್ಮಿ, ಬರ್ಕೊಳಪ್ಪ ನೀನೆ.
ಅದು ಅದೊಂದಾಗಿದೆ. ಇವರಿಬ್ರಿಗೂ ಗೊತ್ತು ಇವರಿಬ್ರಿಗೂ ಗೊತ್ತಿದೆ ಸರ್. ಇನ್ನೊಂದು ಬೇಗೂರ್ಗೆ ಹೋಗ್ತೀವಿ, ಅಲ್ಲಿ ಸ್ವಲ್ಪ ಒಂಚೂರು ಅಲೈನ್ಮೆಂಟ್ ಇಶ್ಯೂ ಇದೆ, ಇವರಿಬ್ರು ಸಾರ್ಟ್ ಔಟ್ ಮಾಡ್ತಾರೆ ಹೇಳಿದ್ದೀನಿ.
ನೀನು ಎಷ್ಟು ವರ್ಷ ಆಯ್ತು ಬೆಂಗಳೂರು ಬಂದು? कितने बस हुआ? वन ईयर. कन्नड़ सीखने को वन ईयर होना क्या आपको?
सर, आप आपको बहुत अच्छी
भाई क्या बहुत बहुत अच्छे का नहीं, मैं तीन महीने में इतना बच्चा बात करता है. आपको क्या हुआ? कोई आप भी सीखना ना, सीखना नहीं सीखना?
मैं आपकी बात समझ
हाँ, सीखिए सीखिए. नहीं, एक किताब ले कोई नहीं है.
लोगों से सीखा हूँ सर, कन्वर्सेशन कर।
क्या लोगों से सीखने मजा ले रही नहीं, नहीं चाहिए वो सभी. Year after no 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 excuse.
Sir, ಈಗ ಒಂದು ಟಿ ಬೇಗೂರು ಒಂದು ಪಿ ಡಿ ಅವ್ರು ಸಾರ್ಟ್ ಔಟ್ ಮಾಡಬೇಕು.
ಬರ್ಕೊಳ್ಳ.
ಇನ್ ಇನ್ನೊಂದು ಕುಲೂನಹಳ್ಳಿ ಅಂತ ಸರ್.
ಕೊಲ್ಲೂನಲ್ಲಿ ನೋ ನೈ ನಿನ್ಗೆ ಗೊತ್ತೇನಮ್ಮ ಕೊಲ್ಲೂನಲ್ಲಿ?
ಕುಲೂನು ಇಬ್ರಿಗೂ ಗೊತ್ತು, ಇವರಿಬ್ರಿಗೂ ಗೊತ್ತು, ಇವರಿಬ್ರಿಗೂ ಗೊತ್ತು. ಆ, ಇಲ್ಲ ಆಗ್ತಾ ಸರ್.
ಇವ್ರಿಬ್ರು ಮುಗ್ದವ್ರು ಎಲ್ಲ ಮುಗ್ದೋಯ್ತದೆ ಸರ್.
ಈಗ ನಾನು ಇಬ್ರು ಮೀಟಿಂಗ್ ಮಾಡಿದ್ದೀನಿ, ಅವರಿಬ್ರು ಸಾರ್ಟ್ ಔಟ್ ಮಾಡ್ತಾರೆ.
ಹಾಂ ಹಾಂ
ಈ ಎರಡು ಲೊಕೇಶನ್ ಬಿಟ್ಟು ಉಳಿಕೆ ಎಂಟು ಲೊಕೇಶನ್ ಇನ್ನು ಎರಡರಿಂದ ಮೂರು ವಾರದಲ್ಲಿ ಪೊಸಿಷನ್ ತಗೊಂತಾರೆ. But only thing, one request sir, ಇವ್ರು ಪೊಸಿಷನ್ ಕೊಟ್ಟಿದ ತಕ್ಷಣ ಕೆಲಸ ಶುರು ಮಾಡಬೇಕು.
ಬರ್ಕೊಳ್ಳಿ ಲಕ್ಷ್ಮಿ, ಬರ್ಕೊಳ್ಳಿ, ಎಲ್ಲ ಬರ್ಕೊಳ್ಳಿ.
ಏನಾಗ್ತದೆ ಸರ್, ಇವರು ನಾವು ಎವಿಕ್ಟ್ ಮಾಡ್ತಾರೆ, ಪೊಲೀಸ್ನವ್ರು ಹೋಗ್ತಾರೆ, ನಮ್ಮ ತಹಶೀಲ್ದಾರು ಇವರು ಸ್ಪಾಟ್ಗೆ ಹೋಗ್ತಾ ಇದ್ದಾರೆ, ತಹಶೀಲ್ದಾರು ಎಸ್ ಎಲ್ ಎ ಒ ಇವರೆಲ್ಲ ಸ್ಪಾಟ್ಗೆ ಹೋಗಿ ಬಿಡಿಸ್ಕೊಡ್ತಾರೆ ಸರ್.
ವೆರಿ ಗುಡ್.
ಬಿಡಿಸ್ಕೊಟ್ಬಿಟ್ಟು ಹೋದ್ರೆ ಕೆಲಸ ಶುರು ಮಾಡಲಿಲ್ಲ ಅಂದ್ರೆ ಮತ್ತೆ ಇವ್ರು ಹೋದಾಗ ಮತ್ತೆ ಮತ್ತೆ ತೊಂದರೆ ಆಗ್ತದೆ.
ಬರ್ತಾರೆ, ಮಾಡ ಮಾಡ್ತಾರೆ, ಮಾಡ ಮಾಡ್ತಾರೆ.
ಅದು they have to start the work immediately sir.
ए, ए भैया, अभी साहब क्या बोल रहे हैं, डीसी साहब बोल रहे हैं, आपको दो दिन में एक वन वीक में दोनों प्रोजेक्ट को अभी आप हैंड ओवर करता है, वो काम और चालू होना चालू चालू होता है नहीं होता है?
Yes sir.
आपको मालूम है ना? होना बाद में अनदर फोर फाइव पॉइंट्स क्या है, वो भी पंद्रह दिन में वो भी क्लियर करता है. आपका क्या है, आपका कितने इंफ्रास्ट्रक्चर है?
सर, मशीनरी है, मैन पावर भी है, प्लांट व्लांट सब है सर इधर।
ले रही किधर है आपका? राजस्थान में है?
नहीं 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 नहीं।
राजस्थान में है।